ತೆರವುಗೊಳಿಸಿ ಒಂದು ರೀತಿ ಚಿಂತಾಮಣಿಯಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡುವಂಥ ಒಂದು ದೊಡ್ಡ ಹುನ್ನಾರ ಈ ಕ್ಷೇತ್ರದಿಂದ ಆಯ್ಕೆಯಾಗಿರುವಂಥ ಶಾಸಕರು ಮತ್ತು ಉನ್ನತ ಶಿಕ್ಷಣ ಸಚಿವರಿಂದಲೇ ನಡೆದಿದೆ. ಏಕೆ ಈ ಮಾತು ಹೇಳ್ತಾ ಏನಂದ್ರೆ, ಅವರು ಏನು ಷಡ್ಯಂತ್ರ ಹೂಡಿ ಅಧಿಕಾರಿಗಳನ್ನ ಬಳಸ್ಕೊಂಡು ಉಚ್ಚ ನ್ಯಾಯಾಲಯದ ತೀರ್ಪೇನಿತ್ತು ಆ ತೀರ್ಪನ್ನ ಮಿಸ್ಇಂಟರ್ಪ್ರಿಟ್ ಮಾಡಿ ಅವರು ತಮ್ಮ ಅಧಿಕಾರದ ಮುಖಾಂತರ ಅವ್ರೇನ್ ಮಾಡಿದ್ದಾರೆ, ಇವತ್ತು ಅಲ್ಲಿರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ತೆರವು ಮಾಡಿದ್ದಾರೆ. ಇದರ ಜೊತೆಗೆ ಅವ್ರು ಮಾಡಿರುವಂಥದ್ದು ಏನಂದ್ರೆ, ಅಲ್ಲಿ ಪಕ್ಕದಲ್ಲಿರುವಂಥ ಎಲ್ಲಾ ದಲಿತ ಕಾಲೋನಿ, ಚಿಂತಾಮಣಿ ತಾಲೂಕಿನಲ್ಲಿರುವಂಥ ನಗರದಲ್ಲಿರುವಂಥ ಎಲ್ಲಾ ದಲಿತರಿರುವಂಥ ಕಾಲೋನಿಗಳಿಗೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ನ ವಿಧಿಸಿದ್ದಾರೆ. ಯಾಕೆ ದಲಿತರ ಕಾಲೋನಿಗೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ವಿಧಿಸಿದ್ ಇವರು ಅಂದ್ರೆ, ಇವರು ಪ್ರೀ ಪ್ಲಾನ್ಡ್ ಆಗಿ ತೆಗೆದು ಮತ್ತೆ ಇವ್ರನ್ನ ಮಟ್ಟ ಹಾಕಬೇಕು ಅನ್ನೋ ಏಕೈಕ ಉದ್ದೇಶದಿಂದ ಏನು ಎಂ ಸಿ ಸುಧಾಕರ್ ಅವರು ನೀಟಾಗಿ ಅಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ನ ವಿಧಿಸಿ ಅಧಿಕಾರನ ಮತ್ತು ಪೊಲೀಸ್ ಅಧಿಕಾರಿಗಳನ್ನ ಮತ್ತೆ ಪೊಲೀಸರನ್ನ ತಮ್ಮ ವಶಕ್ಕೆ ತಗೊಂಡು ಇವರು ಈ ಕೆಲಸ ಮಾಡಿದ್ದಾರೆ. ಯಾವುದೇ ಒಬ್ಬ ಶಾಸಕನಾಗಿರೋರು ಅವರು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ ಗೆದ್ದಿದ್ದಾರೆ, ಗೆದ್ದಿರ್ತಾರೆ. ಆದ್ರೆ ಇವತ್ತು ಅವ್ರು ಮಾಡಿರೋದೇನಂದ್ರೆ, ಗೆದ್ದು ಯಾರ ಸಂವಿಧಾನದಿಂದ ಗೆದ್ದಿದಾರೋ ಅದೇ ವ್ಯಕ್ತಿಯ, ಅದೇ ಮಹಾನ್ ವ್ಯಕ್ತಿಯ ವಿಗ್ರಹವನ್ನು ಕೆಡವುತ್ತಾ ಇದ್ದಾರೆ. ಅಂದ್ರೆ ಇವ್ರು ಯಾರು ಇವ್ರು ಅಂದ್ರೆ, ಸಿದ್ದರಾಮಯ್ಯ ಹೇಳ್ತಾ ಇದಾರಲ್ಲ, ಏನು ಜೈ ಭೀಮ್ ಜೈ ಸಂವಿಧಾನ್ ಜೈ ಪಾಪು ಅಂತ ಹೇಳ್ತಾವ್ರಲ್ಲ, ಇದು ಅವರು ಬರೀ ಬಾಯಿ ಮಾತಿನ ಘೋಷಣೆ ಅಷ್ಟೇ. ಒಳಗೆ ಇರುವಂತವರೆಲ್ಲ ಕೂಡ ಇಂತಹ ಜಾತಿವಾದಿಗಳೇ ತುಂಬಿಕೊಂಡಿದ್ದಾರೆ. ಎಂ ಸಿ ಸುಧಾಕರ್ ಅಂತ ಜಾತಿವಾದಿಗಳೇ ತುಂಬಿಕೊಂಡಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಎಲ್ಲಿ ಎಲ್ಲಿದೆ ರಾಜ್ಯ ಸರ್ಕಾರಕ್ಕೆ ಇವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಅಂತ ತೆಗ್ದಿರೋದು ಗೊತ್ತಿಲ್ವಾ? ಇಲ್ಲಿ ಸ್ವತಃ ಡಿ ಸಿ ಆದಂತಹ ರವೀಂದ್ರ ಅವರು ಹೇಳ್ತಾರೆ, ಸರ್ಕಾರದ ಆದೇಶದ ಮೇರೆಗೆ ನಾವು ತೆಗ್ದಿದೀವಿ ಅಂತ ಹೇಳ್ಬಿಟ್ಟು ಮಾಧ್ಯಮಗಳಿಗೆಲ್ಲ WhatsApp ಅಲ್ಲಿ ಕಳಿಸ್ತಾರೆ. ಸರ್ಕಾರದ ಆದೇಶದ ಮೇಲೆ ಕಲ್ದಿ ತೆಗ್ದಿದೀವಿ ಅಂತ ಹೇಳ್ತಾರೆ. ಅಂದ್ರೆ ಸಿದ್ದರಾಮಯ್ಯ ಸರ್ಕಾರನೇ ನಡೀತಾ ಇದೆ, ಅಂದ್ರೆ ಸಿದ್ದರಾಮಯ್ಯನೇ ತೆಗ್ದಿದ್ದಾರೆ ಅಂತ ಇಲ್ಲಿನ ಡಿ ಸಿ ಅವರು ಹೇಳ್ತಾ ಇದ್ದಾರೆ. ಅದ್ರ ಮುಖಾಂತರ ಎಂ ಸಿ ಸುಧಾಕರ್ ಇದರಲ್ಲಿ ನೇರವಾಗಿ ಪಾಲ್ಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಇವರು ಇಲ್ಲಿನ ಷಡ್ಯಂತ್ರವನ್ನು ಹೂಡೋದಕ್ಕೆ ತುಂಬಾ ಸ್ಪಷ್ಟವಾಗಿ ಇಲ್ಲಿ ಎಲ್ರಿಗೂ ಇದೆ, ಇಡೀ ಜನತೆಗೆ ಗೊತ್ತಾಗಿದೆ ಇವ್ರು ಯಾವ ರೀತಿ ಇಲ್ಲಿ ನಡೆಸ್ತಾ ಇರುತ್ತೆ. ಜೊತೆಗೆ ಏನ್ ನಾವು ಬಂದ್ ಕರೆ ಮಾಡಿದ್ವಿ, ಬಂದ್ ಕರೆ ಮಾಡಿದ ತಕ್ಷಣನೇ ಇವರು ಸುಮಾರು ನಾವು ಕರೆ ಕರೆ ಮಾಡಿದ ತಕ್ಷಣದಿಂದಾನೇ ನಮ್ಮನ್ನ ಹಲವಾರು ರೀತಿಯಲ್ಲಿ ಹಿಂಸಿಸಿದ್ದಾರೆ. ಯಾಕಂದ್ರೆ ನಮ್ಮ ಒಬ್ಬೊಬ್ಬರಿಂದ ಒಂದ್ ಐದೈದು ಜನನ ಬಿಟ್ಟು ಕಾಲೋನಿಗಳಲ್ಲಿ ಕಾದು ಗುಂಪು ಸೇರ್ದಿರ ಯಾವುದೇ ಕಾರಣಕ್ಕೂ ಇವರು ಬಂದು ಯಶಸ್ವಿ ಆಗಬಾರ್ದು. ಇವ್ರು ಯಾವ ರೀತಿ ಕೆಲಸ ಮಾಡಿದ್ರು ಅಂದ್ರೆ ಪೊಲೀಸ್ ರೀತಿ ಕೆಲಸ ಮಾಡಿಲ್ಲ, ಅಧಿಕಾರಿಗಳ ರೀತಿ ಕೆಲಸ ಮಾಡಿಲ್ಲ. ಇದು ನೀಟಾಗಿ ಹೇಳ್ತಾ ಇದೀನಿ, ಎಂ ಸಿ ಸುಧಾಕರ್ ಅವರ ಜವಾನ್ರ ತರ ಕೆಲಸ ಮಾಡಿದ್ದಾರೆ. ಎಂ ಸಿ ಸುಧಾಕರ್ ಅವರ ಜವಾನ್ರ ತರ ಕೆಲಸ ಮಾಡಿ ಏನ್ ಮಾಡಿದ್ದಾರೆ, ಬಂದ್ನ ಯಶಸ್ವಿ ಮಾಡಬಾರ್ದು ಅಂತ ಮಾಡಿದ್ದಾರೆ. ಆದ್ರೆ ಚಿಂತಾಮಣಿ ಜನತೆಗೆ ಗೊತ್ತಿದೆ, ಚಿಂತಾಮಣಿ ಜನತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪರ ಇದ್ದಾರೆ. ಅವರು ಸ್ವಇಚ್ಛೆಯಿಂದ ಅವರೆಲ್ಲರೂ ಅಂಗಡಿ ಮುಗ್ಗಟ್ಟುಗಳನ್ನ ಮುಚ್ಚಿ ಬಂದ್ಗೆ ಬೆಂಬಲಿಸಿ ಚಿಂತಾಮಣಿ ಜನತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೊತೆಗಿದೆ. ಆದ್ರೆ ಚಿಂತಾಮಣಿಯಲ್ಲಿಂದ ಗೆದ್ದಿರುವಂತ ಶಾಸಕ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿಯಾಗಿದ್ದಾನೆ ಅಂತ ಹೇಳ್ಬಿಟ್ಟು ಇವತ್ತು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನಾವು ಪರಮೇಶ್ವರ್ ಅವ್ರಿಗೆ ಮತ್ತೆ ಸಿದ್ದರಾಮಯ್ಯ ಅವ್ರಿಗೆ ಮತ್ತೆ ಎಚ್ ಸಿ ಮಹದೇವಪ್ಪ ಅವ್ರಿಗೆ, ಇರೇ ಇವರೆಲ್ಲ ನೀವು ದೊಡ್ಡ ನಾಯಕರು ಇವಾಗ ರಾಜ್ಯಾದ್ಯಂತ, ಇವ್ರಿಗೆ ಹೇಳ್ತಾ ಇದೀವಿ, ನಿಮ್ಮ ಶಾಸಕ, ನಿಮ್ಮ ಕ್ಯಾಬಿನೆಟ್ ಮಂತ್ರಿ ಒಬ್ಬ ಈ ತರ ಇದ್ದಾರೆ, ಎಲ್ಲಿ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ತೆಗ್ದಿದ್ರೋ ಅಲ್ಲೇ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ಮರುಸ್ಥಾಪನೆ.